Hindutva ವಿಚಾರಕ್ಕೆ ಸಂಬಂಧಪಟ್ಟಂತೆ D C M D K Shivakumar ಅವರ ಒಲವು ವ್ಯಕ್ತವಾಗ್ತಿರುವ ಹಿನ್ನೆಲೆಯಲ್ಲಿ ಕುಂಭಮೇಳ ಅಮಿತ್ ಶಾ ಜೊತೆ ಕಾಣಿಸಿದ್ದಕ್ಕೆ ಇದೀಗ ಟೀಕಾ ಪ್ರಹಾರವೇ ಶುರುವಾಗ್ಬಿಟ್ಟಿದೆ ಡಿಕೆ ಶಿವಕುಮಾರ್ ಅವರ ಮೇಲೆ. ಕುಂಭಮೇಳದಲ್ಲೂ ಕಾಣಿಸ್ಕೊಳ್ತಾ ಇದ್ದಾರೆ, ಈ ಕಡೆ ಅಮಿತ್ ಶಾ ಅವರೊಂದಿಗೆ ಕಾಣಿಸ್ಕೊಳ್ತಾ ಇದ್ದಾರೆ ಅಂಥೇಳಿ ಡಿಕೆ ಶಿವಕುಮಾರ್ ಇದೀಗ ಕೆಲ ಟೀಕೆಗಳನ್ನು ಫೇಸ್ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಇನ್ನೊಬ್ಬ eknath shinde ಹುಟ್ಕೊಳ್ತಾ ಇದ್ದಾರೆ ಅಂತ ಹೇಳಿ bjp ಒಂದು ಕಡೆ ಟೀಕೆಯನ್ನು ಮಾಡಿದೆ. eknath shinde ಮಾಡೆಲ್ ಅಂತ ಹೇಳಿಬಿಟ್ರೆ ಏನು ಅಂತ ಹೇಳಿದ್ರೆ, ಶಿವಸೇನೆಯಲ್ಲಿದ್ದಂಥವ್ರು eknath shinde ಅವರು ಶಿವಸೇನೆಯಲ್ಲಿದ್ದು ಆನಂತರದಲ್ಲಿ ಬಿ ಜೆ ಪಿಯೊಂದಿಗೆ ಶಿವಸೇನೆಯಿಂದ ಸಿಡಿದು ಬಿ ಜೆ ಪಿಯೊಂದಿಗೆ ಸೇರಿಕೊಂಡು ಮಹಾರಾಷ್ಟ್ರದಲ್ಲಿ ಸರ್ಕಾರ ರಚನೆ ಮಾಡಿ ಮುಖ್ಯಮಂತ್ರಿ ಕೂಡ ಆದರು. ಆನಂತರ ಇವರದ್ದೇ ಅಧಿಕೃತ ಶಿವಸೇನೆ ಅಂತ ಕೂಡ ಅದನ್ನು ಪ್ರೂವ್ ಮಾಡಿಕೊಂಡ್ರು eknath shinde ಅವರು. ಸದ್ಯ ಅಲ್ಲಿ bjp ಕೂಡ ಹೆಚ್ಚಿನ ಸ್ಥಾನಗಳನ್ನು ಗೆದ್ದುಕೊಳ್ತು ಮಹಾರಾಷ್ಟ್ರದಲ್ಲಿ. ಇದೀಗ eknath shinde ಅಲ್ಲಿಗೆ ಡಿ ಸಿ ಎಂ ಕೆಲಸವನ್ನು ಮಾಡ್ತಾ ಇದ್ದಾರೆ. ಇದೇ ರೀತಿ ಒಂದು ಪಕ್ಷದ ಒಳಗಡೆ ಇದ್ದೇ ಆ ಪಕ್ಷದಿಂದ ಸಿಡಿದು ಬಂದು ಆ ಪಕ್ಷವನ್ನು ಹೋಳು ಮಾಡಿ ಆನಂತರ ಅಧಿಕಾರವನ್ನು ಹಿಡ್ಕೊಳ್ತಾರೆ. eknath shinde ಆಗಿಬಿಡ್ತಾರೆ ಡಿಕೆ ಶಿವಕುಮಾರ್ ಅವರು ಅಂದರೆ ಏನರ್ಥ ಅಂತ ಹೇಳಿದ್ರೆ, ಕಾಂಗ್ರೆಸ್ ಒಳಗಡೆ ಇವರು ಸಿಡಿದು ಬಿಡ್ತಾರೆ. ಇವರು ಸಿಡಿದು ಬಂದು ಬೇರೊಬ್ಬರ ಜೊತೆ ಕೈ ಜೋಡಿಸ್ಕೊಂಡು bjp ಜೊತೆ ಕೈ ಜೋಡಿಸ್ತಾರೋ ಜೆ ಡಿ ಎಸ್ ಜೊತೆ ಕೈ ಜೋಡಿಸ್ತಾರೋ ಯಾವ ಥರ ಮಾಡ್ಕೊಳ್ತಾರೋ ಗೊತ್ತಿಲ್ಲ, ಇವರೇ ಸಿ ಎಂ ಆಗ್ತಾರೆ. ಆ ಮಾತಿನ ಅರ್ಥ eknath shinde ಮಾಡಲ್ ಅಂದರೆ ಇದೇ ಅರ್ಥ ಇವತ್ತಿಗೆ. ಸೊ ರಾಜ್ಯದಲ್ಲಿ ಇನ್ನೊಬ್ಬ eknath shinde ನಾವು ನೋಡ್ತೀವಿ ಅಂತ ಹೇಳಿ ಒಂದು ಕಡೆ bjp ಟೀಕೆಯನ್ನು ಮಾಡಿದೆ. ಇಲ್ಲಿ ಮುಖ್ಯಮಂತ್ರಿ ಆಗುವುದಕ್ಕೆ ಡಿಕೆ ಶಿವಕುಮಾರ್ ಪ್ಲಾನ್ ಮಾಡ್ತಾ ಇದ್ದಾರೆ, ಅದಕ್ಕೇನೆ ಮೃದು hindutva ದ ಮೊರೆ ಹೋಗ್ತಾ ಇದ್ದಾರೆ. ಯಾರು ಗೊತ್ತು, ನಾಳೆ ದಿನ ಡಿಕೆ ಶಿವಕುಮಾರ್ ಅವರು ಕಾಂಗ್ರೆಸ್ಸಿಂದ ಸಿಡಿದು ಬಂದು ಬಿ ಜೆ ಪಿಯ ಶಾಸಕರ ಬಲ ತೆಗೆದುಕೊಂಡು ಅಧಿಕಾರ ಮಾಡಲ್ಲ ಅಂತ ಹೇಳಕ್ಕೆ ಏನು ಗ್ಯಾರಂಟಿ? ಶಾಸಕರಷ್ಟೇ ಬೇಕಾಗೋದು ಅಧಿಕಾರ ಮಾಡುವುದಕ್ಕೆ, ಪಕ್ಷ ಅಲ್ಲ. ಬಿ ಜೆ ಪಿಲಿ ಇದ್ದಾರಪ್ಪ, ಅರವತ್ತಕ್ಕಿಂತ ಮಿಗಿಲ ಶಾಸಕರಿದ್ದಾರೆ. ಆ ಕಡೆ ಒಂದು ಅರವತ್ತು ಜನ ಶಾಸಕರು, ಈ ಕಡೆ ಒಂದು ಐವತ್ತು ಜನ ಶಾಸಕರು ಸೇರಿಸಿಕೊಂಡ್ರೆ ಸೇರಿಸಿಕೊಂಡ್ರೆ ಮಾಡ್ಬೋದಲ್ಲ ಅಧಿಕಾರವನ್ನು. ಜೆ ಡಿ ಎಸ್ಸಿಂದನೂ ತಗೋಬಹುದು ನೆರವು. ಹಾಗಾಗಿ ಮೃದು ಧೋರಣೆಯನ್ನು bjp ಜೊತೆಗೆ hindutva ದ ಜೊತೆಗೆ ಡಿಕೆ ಶಿವಕುಮಾರ್ ಅವರು ತೋರಿಸ್ತಾ ಇದ್ದಾರಾ ಅಂಥೇಳಿ ಒಂದು ಚರ್ಚೆ ಶುರುವಾಗಿದೆ ಇಲ್ಲಿ. ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ bjp ಕೂಡ ಟೀಕೆಯನ್ನು ಮಾಡಿದೆ. ಇಲ್ಲಿ ಮುಖ್ಯಮಂತ್ರಿ ಆಗಬೇಕು ಅಂತಾನೆ ಡಿಕೆ ಶಿವಕುಮಾರ್ ಅವರು ಪ್ಲಾನ್ ಮಾಡ್ತಾ ಇದ್ದಾರೆ. ಒಂದು ಕಡೆ ಸಿದ್ದರಾಮಯ್ಯನವರ ಬಣದ ಕಡೆಯವರು ಅನೇಕರು ಅನೇಕ ರೀತಿಯಲ್ಲಿ ಟೀಕೆಗಳನ್ನು ಮಾಡ್ತಾ ಇದ್ದಾರೆ. ಕೆ ಪಿ ಸಿ ಸಿ ಅಧ್ಯಕ್ಷರನ್ನು ಚೇಂಜ್ ಮಾಡಿಬಿಡಿ, ಮುಖ್ಯಮಂತ್ರಿ ಯಾವುದೇ ಕಾರಣಕ್ಕೂ ಬದಲಾಗಲ್ಲ, ಡಿಕೆ ಶಿವಕುಮಾರ್ ಅವರಿಗೆ ಅನೇಕ ಖಾತೆಗಳಿವೆ, ಅವ್ರ ಕೈಲಿ ಅಷ್ಟೊಂದು ಅಧಿಕಾರ ಯಾಕೆ, ಹೀಗೆಲ್ಲ ಟೀಕೆಗಳು ಬರ್ತಾ ಇರುವ ಹೊತ್ತಲ್ಲೇ ಇದೀಗ ಡಿಕೆ ಶಿವಕುಮಾರ್ ಅವರು ಕೂಡ ನಿಮ್ಗೆ ಅಷ್ಟೇ ಅಲ್ಲಪ್ಪ ದಾಳ ಉರುಳಿಸಕ್ಕೆ ಬರೋದು, ನನಗೂ ಉರುಳಿಸಕ್ಕೆ ಬರುತ್ತೆ ನೋಡಿ ಅಂಥೇಳಿ ಈ ಜಗ್ಗಿ ವಾಸುದೇವ್ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಅಮಿತ್ ಶಾ ಅಲ್ಲೊಂದು ಕಡೆ ಕಾಣಿಸ್ಕೊಂಡಿದ್ರು, ಇನ್ನೊಂದು ಕಡೆ ಕುಂಭಮೇಳ, ಅಲ್ಲಿ ಪ್ರಯಾಗ್ರಾಜ್ಗೂ ಹೋಗಿ ಬಂದರು, ಟಿ ನರಸೀಪುರದ ಕುಂಭಮೇಳದಲ್ಲೂ ಭಾಗಿಯಾದರು. ನಾನು ಹುಟ್ಟಿರೋದು ಹಿಂದುವಾಗಿ, ಸಾಯೋದು ಕೂಡ ಹಿಂದುವಾಗಿನೇ ಅಂತ ಡಿಕೆ ಶಿವಕುಮಾರ್ ಅವರು ಹೇಳಿದ ಮೇಲೆ ಇದೀಗ bjp ಕಡೆಯಿಂದ ಟೀಕೆ ಶುರುವಾಗಿದೆ. ಇಲ್ಲಿ ನನಗೆ ತಿಳಿದ ಮಟ್ಟಿಗೆ ಇನ್ನೊಂದು ಕಡೆ ಶಿವಕುಮಾರ್ ಅವರು ಮುಖ್ಯಮಂತ್ರಿ ಆಗಬೇಕು ಅಂತ ಪ್ಲಾನ್ ಮಾಡ್ತಾ ಇದ್ದಾರೆ ಅಂತ ಹೇಳಿ ಸಿದ್ದು ಸವದಿ ಅಂತ ಒಂದು ಕಡೆ ಹೇಳಿದ್ದಾರೆ. ನನಗೆ ತಿಳಿದ ಮಟ್ಟಿಗೆ DK Shivakumar ಕಾಂಗ್ರೆಸ್ ಬಿಟ್ಟು ಬರಲ್ಲ, ಹಿಂದೂಗಳ ಮತ ಸೆಳೆಯುವ ತಂತ್ರ ಕೂಡ ಇರಬಹುದು, ಬರೀ ಮುಖ್ಯಮಂತ್ರಿ ಆಗಬೇಕು ಅಂತ ಅಲ್ಲಪ್ಪ, ಹಿಂದೂಗಳ ಮತ ಸೆಳೆಯೋದ್ರಲ್ಲಿ ಏನು ತಪ್ಪಿದೆ ಅಂತ ಶಾಸಕ ಒಂದು ಕಡೆ ಮಾತಾಡ್ತಾರೆ. ಕಮಲ ಪಡೆಯ ಕನಸು ಯಾವತ್ತಿಗೂ ನನಸಾಗಲ್ಲ ಅಂತ ಹೇಳಿ ಶಿವರಾಜ್ ತಂಗಡಿಗೆ ಕೌಂಟರ್ ಕೊಟ್ಟಿದ್ದಾರೆ. ರಾಜಕೀಯ ಕ್ಷಿಪ್ರ ಬೆಳವಣಿಗೆ ಅಂತ ಹೇಳಿ ವಿಜಯೇಂದ್ರ ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಜಮೀರ್ ಅಹಮದ್ ಕೂಡ ಟಾಂಟ್ ಕೊಟ್ಟಿದ್ದಾರೆ. ಇದಕ್ಕೆ ಬಿ ಜೆ ಪಿಯಲ್ಲೇ ನಾಲ್ಕೈದು ಬಣ ಇದೆಯಲ್ಲಪ್ಪ, ಅದನ್ನು ಸರಿ ಮಾಡಿಕೊಳ್ಳಿ ಮೊದಲವರು. ಡಿ ಕೆ ಶಿವಕುಮಾರ್ ಅವರ ಬ್ಲಡ್ಡಲ್ಲೇ ಕಾಂಗ್ರೆಸ್ ಅಂತ ಇದೆ, ಎಲ್ಲೂ ಹೋಗಲ್ಲ ಅವರು, ಬಿ ಜೆ ಪಿಗೆ ಹೋಗ್ಬಿಡ್ತಾರೆ ಅನ್ನೋದು ಒಂದು ಊಹಾಪೋಹ ಅಷ್ಟೇ ಅಂತ ಜಮೀರ್ ಕೂಡ ಮಾತಾಡಿದ್ದಾರೆ.
ಲೆವೆಲ್ ಲೀಡರ್ಗಳು, ನಮ್ಮ ನಾಯಕರುಗಳು, ಅವ್ರ ನಾಯಕರು, ಕಾಂಗ್ರೆಸ್ ಪಕ್ಷದ ನಾಯಕರು, ಅವ್ರ ಬಗ್ಗೆ ಅಷ್ಟು ಅವ್ರ ಬಗ್ಗೆ ಮಾತನಾಡುವಂಥ ಮಾಹಿತಿನೂ ನಮಗೆ ಇಲ್ಲ, ಅಷ್ಟು ದೊಡ್ಡವರು ನಾವು. ಅವ್ರದ್ದು ಏನೇನು ಆಯ್ತೋ ಗೊತ್ತಿಲ್ಲ ನಮ್ಗೆ. ಆದ್ರೆ ನಮ್ಗೆ ನನಗೆ ತಿಳಿದ ಮಟ್ಟಿಗೆ ಡಿ ಕೆ ಎನ್ ಕಾಂಗ್ರೆಸ್ ಬಿಟ್ಟು ಬರಂಗಿಲ್ಲ. ಇದನ್ನ ಇದನ್ನ ಹೇಳ್ಬೋದು. ಅವರು ತಮ್ಮ ಬ್ಯಾಳಿ ಬೇಯಿಸ್ಕೊಳಕ್ಕೆ ಈ ರೀತಿ ಡ್ರಾಮಾ ಮಾಡ್ತಿರ್ಬೇಕು ವಿನಃ ಅವ್ರೆ ಕಾಂಗ್ರೆಸ್ ಬಿಟ್ಟು ಬಿ ಜೆ ಪಿಗೆ ಬರುವಂಥದ್ದು ಭಾಳ ದುರ್ಲಭ. ನನಗೆ ನನ್ನ ನನ್ನ ವೈಯಕ್ತಿಕ ನಿರ್ಣಯ. ಉಳ್ದವ್ರು ಹೆಂಗಾರೆ ಆಗಲಿ, ಅವರು ತಮ್ಮ ಹೈಕಮಾಂಡ್ಗೆ ಬೆದರಿಕೆ ಹಾಕ್ಲಾಕ, ಮುಖ್ಯಮಂತ್ರಿ ಆಗ್ಲಾಕ ನಾಳೆ ಮಾತಿನ ಪ್ರಕಾರ ಇದಕ್ಕೇನೋ ಮತ್ತು ಅವ್ರ ಅವ್ರ ವಿರುದ್ಧ ಏನು ಮಾತಾಡತ್ತಾರಲ್ಲ ಈಗ ಕೆಲವೊಂದು ಮಂತ್ರಿಗಳು, ಅದಕ್ಕೆ ಅವ್ರನ್ನ ಬಾಯಿ ಮುಚ್ಚಲಾಕ ಡಿ ಕೆ she ಆಡೋ ನಾಟಕ.
ವಿಜೇಂದ್ರ ಅವರು ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇದೆ ನೋಡಿ, ಅದ್ರ ಬಗ್ಗೆ ನೋಡ್ಕೊಳ್ಬೇಕು ಅವರು. ಅವ್ರ ಮೂರು ನಾಲ್ಕು ಗುಂಪಾಗಿದೆ ಈಗ, ಅವ್ರ ಪಕ್ಷದಲ್ಲೇ ಭಿನ್ನಾಭಿಪ್ರಾಯ ಇಟ್ಕೊಂಡು ನಮ್ಮ ಪಕ್ಷದ ಬಗ್ಗೆ ಮಾತಾಡ್ತವ್ರೆ. ಈಗ ನಮ್ಮ ಸರ್ಕಾರ ಈ ಐದು ವರ್ಷ ಏನೇನೂ ತೊಂದರೆ ಆಗಲ್ಲ, ಮುಂದೇನು ಕಾಂಗ್ರೆಸ್ ಸರ್ಕಾರನೇ ಬರೋದು. ಇನ್ನು ಹದಿನೈದು ವರ್ಷ ನಾವೇ ಕಾಂಗ್ರೆಸ್ ಅವರ ಅಧಿಕಾರದಲ್ಲಿ ಇರ್ತೀವಿ.
ಸರ್, ತೆರೆಮರೆಯಲ್ಲಿ ಏನಾರ ಆಪರೇಷನ್ ಗಿಪ್ರೇಷನ್ ನಡೆದದ?
ಏನು ಆಪ್ರೇಷನ್ನು ಇಲ್ಲ, ಗಿಪ್ರೇಷನ್ನು ಇಲ್ಲ. ಈಗ ನಾವು ನೂರು ಮ ನೂರ ನಲ್ವತ್ತಿದ್ದೀವಿ, ನಮ್ಗೆ ಬೇಕಾಗಿಲ್ಲ. ಇಲ್ಲ, ಆ ಥರ ಏನಿಲ್ಲ. ನಾನು ಹೇಳಿಲ್ವಾ, ಮುಖ್ಯಮಂತ್ರಿ ಸ್ಥಾನನೂ ಖಾಲಿ ಇಲ್ಲ, ಕೆ ಪಿ ಪಿ ಅಧ್ಯಕ್ಷ ಸ್ಥಾನನೂ ಖಾಲಿ ಇಲ್ಲ. ಈಗ ಮೊನ್ನೆ ಡಿ ಕೆ ಶಿವಕುಮಾರ್ ಅವರು ಕೆ ಪಿ ಸಿ ಅಧ್ಯಕ್ಷ ಆಗಿ ಕೂತಿದ್ದಾರೆ. ಮೊನ್ನೆ ಸಿದ್ದ.
ಪ್ರಯಾಗರಾಜ್ ವಿಚಾರದೊಳಗೆ ಒಬ್ಬೊಬ್ಬರ ಅವರವರ ನಂಬಿಕೆ ವಿಶ್ವಾಸದ ಮೇಲೆ ಅವರ ವೈಯಕ್ತಿಕ ವಿಚಾರ. ಪ್ರಯಾಗರಾಜ್ ಈಗ ನಾನು ದೇವ್ರನ್ನ ನಂಬ್ತೀನಿ, ದೇವ್ರ ನಂಬೋದಿಲ್ಲ ಅಂತ ಆದ್ರೆ ಪ್ರಯಾಗರಾಜ್ಗೆ ಹೋಗಕ್ಕೆ ಆಗಲಿಲ್ಲ ನನಗೆ ಅಷ್ಟೇ. ಬೇರೆ ಬೇರೆ ಕಾರಣಗಳು, ಬೇರೆ ಬೇರೆ ಕಾರಣದ ಒತ್ತಡಗಳಿಂದ ಹೋಗೋಕ್ಕಾಗಲಿಲ್ಲ. ಆದರೆ ಪ್ರಯಾಗರಾಜಕ್ಕೆ ಹೋಗ್ಯಾರ ಅಂದ್ರೆ D K Shivakumar ಅವರು B J P ಹೋಗ್ತಾರಂತಂದ್ರೆ ತಪ್ಪಲ್ಲ.
ಅಲ್ಲ, ಅಮಿತ್ ಶಾ ಜೊತೆ.
ಆಮೇಲೆ ಇವತ್ತು ಸರಿ, ಈಗ ಎಷ್ಟೋ ಮಂದಿ ಬಿ ಜೆ ಪಿಯವ್ರ ಜೊತೆಗೆ ನಾವು ಕುಂತು ಮಾತಾಡ್ತೀವಿ. ಬಿ ಜೆ ಪಿಯವ್ರ ಜೊತೆಗೆ ಕುಂತು ಮಾತಾಡಿವಿ ಅಂದ್ರೇನೆ ಬಿ ಜೆ ಪಿಯವ್ರ ಜೊತೆಗೆ ಸೇರ್ತೀವಿ ಅನ್ನೋದಲ್ಲ. ಈಗ ಈ ರಾಜ್ಯದ ಜವಾಬ್ದಾರಿ ಹೊತ್ತಂತ ರಾಜ್ಯದ ಅಧ್ಯಕ್ಷರಾಗಿ ಜವಾಬ್ದಾರಿ ಹೊತ್ಕೊಂಡಾರ ಡಿ ಕೆ ಶಿವಕುಮಾರ್ ಅವರು. ಮತ್ತು ಪಕ್ಷದ ಸಂಘಟನೆಯೊಳಗೆ ಮುಂಚೂಣಿಯೊಳಗೆ ಇರುವಂಥವ್ರು. ಅವ್ರನ್ನ ಬಿ ಜೆ ಪಿಗೆ ಮತ್ತೊಂದಕ್ಕೆ ಹೋಲಿಕೆಯನ್ನು ಮಾಡೋದು ಮಾಧ್ಯಮದವರು ನನಗೇನು ಇಷ್ಟ ಆಗಲಿಲ್ಲ. ಯಾಕಂದರೆ ವೈರಿಗಳನ್ನು ಇದು ಬ ಬೇರೆ ಪಕ್ಷದವ್ರು ಮಾತಾಡ್ಸ್ಬಾರ್ದಂತ ಐತೆ. ಈಗ ನಾವು ಬೇರೆ ಪಕ್ಷದವ್ರು ಮಾತಾಡಿಸ್ತೀವಿ, ಬೇರೆ ಪಾರ್ಟಿಯವ್ರ ಜೊತೆಗೆ ನಾನು ಮಾತಾಡ್ತೀನಿ, ನಾವು ಬೇರೆ ಬಿ ಜೆ ಪಿ ಜೊತೆಗೆ ಮಾತಾಡಿ. ಈಗ ನನಗೆ ಬಿ ಜೆ ಪಿ ಭಾಳ ಒಳ್ಳೊಳ್ಳೆ ಗೆಳೆಯರು ಅದಾರ, ಸಿ ಟಿ ರವಿಯವರು.